Sakaleshpur ತಾಲೂಕಿನ ರೈತರಿಗೆ ರಸಗೊಬ್ಬರ ಕಡಿಮೆ ಪ್ರಮಾಣದಲ್ಲಿ ಪೂರೈಕೆ ಆಗುತ್ತಿರುವ ಹಿನ್ನೆಲೆ ಪಟ್ಟಣದ ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಯುಎಂ ಪ್ರಕಾಶ್ ಕುಮಾರ್ ಹಾಗೂ ಪೊಲೀಸ್ ಇನ್ಸ್ಪೆಕ್ಟರ್ ಜಗದೀಶ್ ಹಾಗೂ ಅಭಿಲಾಷ್, ರಾಜಸ್ವ ನಿರೀಕ್ಷಕರು, ತಾಲೂಕು ತಾಂತ್ರಿಕ ವ್ಯವಸ್ಥಾಪಕರಾದ ಶ್ರವಣ್ ಕುಮಾರ್ ಸೇರಿದಂತೆ ಐದು ತಂಡಗಳ ಸಮ್ಮುಖದಲ್ಲಿ ಪಟ್ಟಣದ ವಿವಿಧ ಕಡೆ ಇರುವ ರಸಗೊಬ್ಬರ ದಾಸ್ತಾನು ಮಳಿಗೆಗಳಿಗೆ ದಾಳಿ ನಡೆಸಿ ದಾಸ್ತಾನುಗಳಲ್ಲಿ ಪ್ರಾಸ್ತಾವಿಕವಾಗಿ ಎಷ್ಟು ರಸಗೊಬ್ಬರ ಇರಬೇಕು ಹಾಗೂ ಬಿಲ್ ಆಗಿ ಕಡಿಮೆ ಪ್ರಮಾಣದಲ್ಲಿ ಇದೆಯಾ ಅಥವಾ ಮಾರಾಟಗಾರರು ಹೆಚ್ಚುವರಿಯಾಗಿ ರಸಗೊಬ್ಬರ ಸಂಗ್ರಹ ಮಾಡಿರಬಹುದು ಅನ್ನುವ ಉದ್ದೇಶದಿಂದ ಹಾಗೂ ಅದರಲ್ಲೂ ಯೂರಿಯಾ ರಸಗೊಬ್ಬರ ಕರ್ನಾಟಕದ ಮಾರುಕಟ್ಟೆಯಲ್ಲಿ ಕಡಿಮೆ ಪ್ರಮಾಣದಲ್ಲಿ ಇರುವ ಬಗ್ಗೆ ಮಾಹಿತಿರುವುದರಿಂದ ರಸಗೊಬ್ಬರ ಮಾರಾಟಗಾರರು ದಾಸ್ತಾನು ಇರಿಸಿ ರೈತರಿಗೆ ರಸಗೊಬ್ಬರ ಇಲ್ಲ ಎಂದು ಹೇಳಿ ಬೇರೆ ಕಡೆಗೆ ವಹಿವಾಟು ನಡೆಸುತ್ತಿದ್ದಾರೆ ಅನ್ನುವ ಮಾಹಿತಿ ಎದುರಾಗಿರುವ ಕಾರಣ ಪಟ್ಟಣದ ಚೌಡೇಶ್ವರಿ ರಸ ಗೊಬ್ಬರ ಮಾರಾಟ ಮಳಿಗೆ, ಸಹನಾ ಪ್ಲಾಂಟೇಶನ್ ಸಪ್ಲೈಸ್ ಸೇರಿದಂತೆ ಹಲವು ರಸಗೊಬ್ಬರ ಮಾರಾಟ ಮಳಿಗೆಗಳಿಗೆ ಸಹಾಯಕ ಕೃಷಿ ನಿರ್ದೇಶಕರು ಯುಎಂ ಪ್ರಕಾಶ್ ಕುಮಾರ್ ಹಾಗೂ ಐದು ತಂಡ ರವರಿಂದ ದಾಳಿ ನಡೆಸಿ ಪರಿಶೀಲನೆ ಮಾಡಲಾಯಿತು.
ಇದೆ. ಅದರಲ್ಲಿ ಖಾಸಗಿ ರಸಗೊಬ್ಬರ ಮಾರಾಟಗಾರರು ಮತ್ತು ಪ್ಯಾಕ್ಸ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಮತ್ತು ಇತರೆ ಸೊಸೈಟಿಗಳು, ಪ್ಲಾಂಟರ್ಸ್ ಸೊಸೈಟಿಗಳಲ್ಲಿ ಈ ರಸಗೊಬ್ಬರ ಮಾರಾಟವನ್ನು ಮಾಡಲಾಗುತ್ತೆ. ನಾವು ನಿನ್ನೆ ಐದು ತಂಡಗಳಾಗಿ 31/7/2025 ರಾತ್ರಿಯಿಂದ ಪೊಲೀಸ್ ಇಲಾಖೆ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು, ನಮ್ಮ ಕೃಷಿ ಇಲಾಖೆ ಅಧಿಕಾರಿಗಳು ಮತ್ತು ತಂಡವಾಗಿ ಬೇರೆ ಬೇರೆ ರಸಗೊಬ್ಬರ ಮಳಿಗೆಗಳಲ್ಲಿ ದಾಳಿ ನಡೆಸಿ ಅನಗತ್ಯವಾಗಿ ರಸಗೊಬ್ಬರ ಏನಾದ್ರು ದಾಸ್ತಾನು ಮಾಡಿದಾರಾ, ಇಲ್ಲ ವಾಸ್ತವಿಕವಾಗಿ ಎಷ್ಟು ರಸಗೊಬ್ಬರ ಇರಬೇಕಾಗಿತ್ತು, ಅದಲ್ಲದೆ ಬಿಲ್ಲಾಗಿ ಕಡಿಮೆ ಪ್ರಮಾಣದಲ್ಲಿದೆಯಾ ಅಥವಾ ಹೆಚ್ಚುವರಿಯಾಗಿ ಸಂಗ್ರಹಣೆ ಮಾಡಿ ಈ ಥರ ಏನಾದ್ರು ಮಾಡಿರ್ತಾ ಅಂತಕ್ಕಂಥ ಉದ್ದೇಶವಾಗಿ, ಅದರಲ್ಲೂ ಯೂರಿಯಾ ರಸಗೊಬ್ಬರ ಮಾರ್ಕೆಟ್ನಲ್ಲಿ ಕರ್ನಾಟಕ ವೈಡ್ ಶಾರ್ಟೇಜ್ ಇದೆ ಅಂತಕ್ಕಂಥದ್ದು ಮಾಹಿತಿ ಇದೆ. ಅದರಲ್ಲಿ ನಮ್ಮ ಅಂಗಡಿಗಳಲ್ಲಿ ಮಾರಾಟಗಾರರು ಹಾಗೇ ರಸಗೊಬ್ಬರನ ದಾಸ್ತಾನು ಇರಿಸಿ ರೈತರಿಗೆ ರಸಗೊಬ್ಬರ ಇಲ್ಲ ಅಂತಕ್ಕಂಥ ಮಾಹಿತಿನ ಹೇಳಿ ಮತ್ತು ಅದನ್ನು ಹೊರಗಡೆ ಏನಾದ್ರು ವಹಿವಾಟು ಮಾಡ್ತಾ ಇದ್ದಾರಾ ಅಂತಕ್ಕಂಥದ್ದನ್ನು ನಾವು ವೀಕ್ಷಣೆ ಮಾಡಿದ್ವಿ. ಅದರಲ್ಲಿ ಕಸಬಾ ಹೋಬಳಿ ಸಂಬಂಧಪಟ್ಟಂತೆ ನಾನು ಪ್ರಕಾಶ್ ಕುಮಾರ್ ಎಂ, ಸಹಾಯಕ ಕೃಷಿ ನಿರ್ದೇಶಕನಾಗಿ, ಮತ್ತು ನಮ್ಮ ಇನ್ಸ್ಪೆಕ್ಟ್ರು ಜಗದೀಶ್ ಅವರು, ಹಾಗೆ ರೆವಿನ್ಯೂ ಇಲಾಖೆ ರಾಜಸ್ವ ನಿರೀಕ್ಷಕರಾದಂಥ ಅಭಿಲಾಷ್ ಅವರು ಮತ್ತೆಲ್ಲ ನಮ್ಮ ತಂಡ ನಿನ್ನೆ ರಾತ್ರಿಯಿಂದ ಈ ಒಂದು ಕಾರ್ಯಾಚರಣೆ ಮಾಡಿತ್ತು. ಅಲ್ಲಿ ಮಂಜುನಾಥ ಏಜೆನ್ಸೀಸ್, ಆಮೇಲೆ ಹರ್ಷದ್ ಆಗ್ರೋ ಅಂತ ಹೇಳಿ ಸಕಲೇಶ್ಪುರ ಪಟ್ಟಣ ವ್ಯಾಪ್ತಿನಲ್ಲಿ, ಹಾಗೆಯೇ ಚೌಡೇಶ್ವರಿ, ಚಾಮುಂಡೇಶ್ವರಿ, ಚೌಡೇಶ್ವರಿ ಆಗ್ರೋ ಏಜೆನ್ಸೀಸು, ಈ ಬೇರೆ ಬೇರೆ ಕಡೆ ನೋಡಿದ್ವಿ. ಅಲ್ಲಿ ವಾಸ್ತವಿಕವಾಗಿ ಏನಿತ್ತು, ರಸಗೊಬ್ಬರ ಇರಬೇಕಾಗಿತ್ತು ಆನ್ಲೈನಲ್ಲಿ, ಇದು ಆನ್ಲೈನ್ ರಿಪೋರ್ಟ್ ಅಂತ ಹೇಳಿ ಥ್ರೂಔಟ್ ಪಾಯಿಂಟ್ ಆಫ್ ಸೇಲ್ ಅಂತ ಹೇಳಿ ಇನ್ಸ್ಟೆಂಟಾಗಿ ಆ ಟೈಮಲ್ಲಿ ಎಷ್ಟು ಸ್ಟಾಕ್ ಇರುತ್ತೆ ಅಂತಕ್ಕಂಥ ರಿಪೋರ್ಟ್ಸ್ ನಮಗೆ ಆನ್ಲೈನ್ ಲಭ್ಯ ಆಗುತ್ತೆ. ಮತ್ತು ಎಷ್ಟು ಸ್ಟಾಕ್ ರಿಸೀವ್ ಮಾಡ್ತಾರೆ ಅಂತಕ್ಕಂಥದ್ದು ಆನ್ಲೈನಲ್ಲಿ ಗೊತ್ತಾಗುತ್ತೆ, ಬಂದಿರುತ್ತೆ. ಈ ಮಾಹಿತಿ ಮೇಲೆ ಆ ಟೈಮಲ್ಲಿ ಎಷ್ಟಿರಬೇಕು ಅಂತ ನೋಡಿದಾಗ ನಮ್ಗೆ ಯಾವುದೇ ಹೆಚ್ಚುವರಿ ವ್ಯತ್ಯಾಸಗಳು ಕಂಡು ಬಂದಿರಲಿಲ್ಲ ಮೂರಲ್ಲಿ. ಒಟ್ಟು ನಮ್ಮ ತಾಲೂಕಿನಲ್ಲಿ ಬೆಳಗೋಡು ಭಾಗದಲ್ಲೂ ಕೂಡ ಉಪಕೃಷಿ ನಿರ್ದೇಶಕರು ಕೋಕಿಲಾರವರು, ಹಾಗೆ ಹಾನ್ಬಾಳು ಹೋಬಳಿಗೆ ಕೃಷಿ ಅಧಿಕಾರಿ ಕೇಶವಮೂರ್ತಿ ಅವರು, ಮತ್ತಿನ್ನೆರಡು ಹೋಬಳಿಗಳಲ್ಲಿ ಹೆತ್ತೂರಿಗೆ ಕೃಷಿ ಅಧಿಕಾರಿ ಅಜಿತ್ ಪ್ರಸಾದ್ ಅವರು, ಮತ್ತು ಯಸಳೂರು ಹೋಬಳಿಗೆ ಸಂಬಂಧಪಟ್ಟಂತೆ ಕೃಷಿ ಅಧಿಕಾರಿ ದೀಪರವರು ಕೂಡ ನಮ್ಮ ತಾಲೂಕಿನಲ್ಲಿ ಅಲ್ಲಿ ಸಂಬಂಧಪಟ್ಟಂಥ ಇನ್ಸ್ಪೆಕ್ಟರ್, ಪೊಲೀಸ್ ಇನ್ಸ್ಪೆಕ್ಟ್ರು ಮತ್ತು ಇತರೆ ಕಂದಾಯ ಇಲಾಖೆ ಅಧಿಕಾರಿಗಳೊಂದಿಗೆ ಈ ಒಂದು ದಾಳಿನ ನಡೆಸಿದರು. ಇವತ್ತು ನಾವು ಸಹನಾ ಪ್ಲಾಂಟೇಶನ್ಸ್ ಸಕಲೇಶ್ಪುರದಲ್ಲಿ ಅವರು ಹೋಲ್ಸೇಲ್ ಡೀಲರ್ಸು, ಇವರು ಇಂಟರ್ನು ರಿಟೈಲರ್ಸ್ ಅಥವಾ ಸಬ್ ಡೀಲರ್ಸ್ಗೆ ಬೇರೆ ರಸಗೊಬ್ಬರಗಳನ್ನು ಕೊಡ್ತಾ ಇರ್ತಾರೆ. ಇದು ಮೇಜರ್. ಈಗ ನಾವು ಅವ್ರನ್ನ ಮಾತಾಡ್ಸೋಣ ಜಸ್ಟು. ಸರ್, ಲಾಸ್ಟ್ ಟೈಮು ರಸಗೊಬ್ಬರಕ್ಕೂ ಈ ಟೈಮಲ್ಲಿ ನಿಮಗೆ ಬೇಡಿಕೆ ಏನಿತ್ತು ಪ್ಲಾಂಟರ್ಸ್ದು ಈ ರೀತಿ, ಈ ಸರಿನೂ ಕೂಡ ಅತಿ ಹೆಚ್ಚು ಮಳೆ, ಜೂನ್ನಲ್ಲೇ ನಮಗೆ ಸಾಕಷ್ಟು ಮಳೆ ಆಯಿತು. ಹಿಂದಿನ ವರ್ಷ 2024-25ರಲ್ಲಿ ಜುಲೈನಲ್ಲಿ ಜಾಸ್ತಿ ಮಳೆ ಆಗಿತ್ತು. 2023-24ರಲ್ಲಿ ನನಗಿರೋ ಮಾಹಿತಿನಲ್ಲಿ ಆಗಸ್ಟಲ್ಲಿ ಜಾಸ್ತಿ ಮಳೆ ಆಗಿತ್ತು. ಯಾವ ಸಂದರ್ಭದಲ್ಲಿ ಜಾಸ್ತಿ ರೈತರು ಇಲ್ಲಿ ನಿಮಗೆ ಕೃಷಿ ಮತ್ತು ತೋಟಗಾರಿಕೆ ಬಹುತೇಕವಾಗಿ ಕಾಫಿ ಅಡಿಕೆ ಇರ್ತಕ್ಕಂಥ ಪ್ರದೇಶ ಇದು. ಸುಮಾರು 28,000ಕ್ಕಿಂತ ಹೆಚ್ಚು ಹೆಕ್ಟೇರ್ ಕಾಫಿ ಮತ್ತು ಅಡಿಕೆ ಇದೆ. ಅದರಲ್ಲಿ 7,500 ಹೆಕ್ಟೇರಷ್ಟು ಕೃಷಿ ಭತ್ತ ಇದೆ ಪ್ರಮುಖವಾಗಿ. ಹೆಚ್ಚು ಸೀಸನಲ್ಲಿ ಸೀಸನ್ ವೈಸ್ ನೋಡಿದಾಗ ಈ ರೀತಿ ಈ ಸರಿ ವಹಿವಾಟು ಯಾವ ಥರ ಇದೆ ಅಂತ ಅನಿಸುತ್ತೆ? ನಿಮ್ಮಲ್ಲಿ ಎಷ್ಟು ಈಗ ಸ್ಟಾಕ್ಸ್ ಇದೆ ಏನು ಸ್ವಲ್ಪ ಡೀಟೇಲ್ಸ್?
ಇದು ನಮ್ಮದು ಕಾಫಿ ಬೆಳೆ ಪ್ರದೇಶವಾಗಿದೆ. ಇಲ್ಲಿ ಏನಂದರೆ ಕಾಫಿ ಬೆಳೆ ಲಾಸ್ಟ್ ಟೈಮು ಒಳ್ಳೆ ಬೆಲೆ ಬಂದಿರೋದ್ರಿಂದ ಸ್ವಲ್ಪ ಲಾಸ್ಟ್ ಇಯರ್ಗೂ ಈ ಸರಿಗೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಅದರಲ್ಲೂ ಕಾಂಪ್ಲೆಕ್ಸು ಅವೆಲ್ಲ ಏನು ಪ್ರಾಬ್ಲಮ್ ಆಗಿಲ್ಲ ಇಲ್ಲಿವರೆಗೂ ಯಾವುದೇ ಇದರಲ್ಲೂ. ಎಕ್ಸ್ಪೆಷಲಿ ಯೂರಿಯಾ ಒಂದು ಪ್ರಾಬ್ಲಮ್ ಆಗ್ತಾಯಿದೆ. ಯಾಕೆ ಅಂದರೆ ಯೂರಿಯಾ ಒಂದು ರೇಟ್ ಬೆಲೆ ಕಡಿಮೆ ಇದ್ದು ಅದನ್ನು ಹೆಚ್ಚು ಉಪಯೋಗ ಮಾಡ್ತಾಯಿದ್ದಾರೆ ಅನ್ನೆಸರಿ. ಹಾಗಾಗಿ ಮಳೆ ಬಂದಾಗ ಈಗ ನಮ್ಮ ಕಾಫಿ ಬೋರ್ಡವರು ರೆಕಮೆಂಡ್ ಮಾಡ್ತಾಯಿದ್ದಾರೆ, ಎಕರೆಗೆ ಒಂದು ಚೀಲ 1.5 ಚೀಲ ಹಾಕಿ ಅಂತ.
ಮಳೆ ಬಂದಾಗ ಹೆಚ್ಚಿಗೆ ಬಂದಾಗ ಮಾತ್ರ ಶೀತ ಅಂತ.
ಅದು ಒಂದು ಸ್ವಲ್ಪ ಏನಾಗುತ್ತೆ ಅಂದರೆ ಕಾಫಿ ಬೆಳೆಗಾರರಿಗೆ ಈಗ ಆ್ಯಕ್ಚುಲಿ ಬರೀ ಯೂರಿಯಾ ಕೊಡೋದ್ರ ಬದಲು ಅಮೋನಿಯಂ ಸಲ್ಫೇಟು ಏನಾರು ಕೊಟ್ಟರೆ ಭಾರಿ ಒಳ್ಳೆಯದು. ಅದು ಬೆಲೆ ಜಾಸ್ತಿ ಇರೋದ್ರಿಂದ ಯೂರಿಯಾ ಬೆಲೆ ಕಡಿಮೆ ಇದೆ. ಹಾಗಾಗಿ ಯೂರಿಯಾಕ್ಕೆ ಸ್ವಲ್ಪ ಡಿಮ್ಯಾಂಡ್ ಇದೆ. ಬಟ್ ಇಲ್ಲಿ ಏನಂತ ಪ್ರಾಬ್ಲಮ್ ಆಗಿಲ್ಲ ಇಲ್ಲಿವರೆಗೂ. ಏಕೆಂದರೆ ನಮ್ಮಲ್ಲಿ ಸೀಸನ್ ಅರ್ಲಿಯಾಗಿ ಸ್ಟಾರ್ಟ್ ಆಗುತ್ತೆ. ಫೆಬ್ರವರಿಯಿಂದ ಸ್ಟಾರ್ಟಾಗಿ ನಮ್ಮದು ಆಗಸ್ಟ್ ಸೆಪ್ಟೆಂಬರ್ಗೆಲ್ಲ ಸೀಸನ್ ಕ್ಲೋಸ್ ಆಗುತ್ತೆ. ಹಾಗಾಗಿ ಏನು ಪ್ರಾಬ್ಲಮ್ ಆಗ್ತಾಯಿಲ್ಲ. ಅಂಥ ಪ್ರಾಬ್ಲಮ್ ಆಗ್ದಂಗೆ ನಮಗೆ ಕಂಪ್ನಿಗಳಿಂದ ಸಪ್ಲೈಯೂ ಆಗ್ತಾಯಿದೆ. ಯಾವುದೇ ತೊಂದರೆನೂ ಆಗೋದಿಲ್ಲ ಇಲ್ಲಿ ಅಂತ ಅನಿಸುತ್ತೆ ನನಗೆ.
ಓಕೆ, ಈಗ ಯೂರಿಯಾದು ಕೂಡ ನಾವು ದಾಸ್ತಾನು ನೋಡಿದ್ವಿ, ಅಲ್ಲಿ ಆ ಕಡೆ ನೋಡಿ ಬ್ಯಾಕಲ್ಲಿ ಯೂರಿಯಾದ ಈಗಾಗಲೇ ಸ್ಟಾಕ್ನ ವಾಸ್ತವಿಕವಾಗಿ ಏನು ರಿಪೋರ್ಟ್ ಇತ್ತು ಅದಕ್ಕೆ ಅಗೇನೆಸ್ಟಾಗಿ ಎಷ್ಟಿದೆ ಅಂತಕ್ಕಂಥದ್ದನ್ನು ಕೂಡ ಪರಿಶೀಲನೆ ಮಾಡ್ಕೊಂಡ್ವಿ. ಮತ್ತು ಹಾಗೆಯೇ ಬೇರೆ ಬೇರೆ ಕಾಂಪ್ಲೆಕ್ಸ್ ರಸಗೊಬ್ಬರಗಳನ್ನು ಇಲ್ಲಿ ಸರಿಸುಮಾರು ಒಂದು 12 ಬಗೆಯ ವಿವಿಧ ಸಂಸ್ಥೆಗಳ ಗ್ರೇಡ್ ವಾರು ರಸಗೊಬ್ಬರ ಇವರ ಒಂದು ಹೋಲ್ಸೇಲ್ ಗೋದಾಮ್ನಲ್ಲಿ ಲಭ್ಯ ಇತ್ತು. ಅದನ್ನು ಕೂಡ ಬಹುತೇಕವಾಗಿ ಕೆಲವೊಂದು ಎಲ್ಲದನ್ನು ಈಗ ಚೆಕ್ ಮಾಡಲಾಗಿ ಆನ್ಲೈನಲ್ಲಿ ಏನು ಇನ್ಫಾರ್ಮೇಷನ್ ಇದೆ ಅದಕ್ಕೂ ಮತ್ತು ಏನು ವಿತರಣೆ ಆಗಿದೆ, ದಾಸ್ತಾನು ಎಷ್ಟಿರಬೇಕಾಗಿತ್ತು, ಎಷ್ಟಿದೆ ಅಂತಕ್ಕಂಥ ಮಾಹಿತಿ ಬಹುತೇಕವಾಗಿ ತಾಳೆ ಇದೆ. ಯೂರಿಯಾನೂ ಕೂಡ ಆ ಥರದ್ದು ವ್ಯತ್ಯಾಸ ಇಲ್ಲದಾಗೆ ಆನ್ಲೈನ್ ರಿಪೋರ್ಟಿಗೆ ತಾಳೆ ಇರೋದನ್ನು ನಾವು ಗಮನಿಸಿದ್ದೇವೆ. ಇಲ್ಲಿ ಸರಿ ಸುಮಾರು 55 ಬ್ಯಾಗ್ ಚೀಲದಷ್ಟು ಯೂರಿಯಾನ ಲೆಕ್ಕ ಹಾಕಿದ್ವಿ. ನಮಗೆ ಅಷ್ಟೇ ಹೋಲಿಕೆ ಪ್ರಮಾಣ ಲಭ್ಯ ಇದೆ. ಧನ್ಯವಾದಗಳು.